ಅಮ್ಮ ಕನ್ಸಲ್ಲಿ ಬಂದು, ಏಯ್ ಎದ್ ನಡಿ ಎದ್ ನಡಿ ಬಾರ ಬಾರೋ ಅಂತ ಅಮ್ಮ ಅಂದ್ಲು.
ಧೈರ್ಯ ಹೋಗು, ಹುಷಾರು, ಹೆದರ್ಬೇಡ, ಹುಷಾರ.
ನಾನು ಏನೋ ಅಂತ ತಿಳ್ಕೊಂಡೆ.
ಹ್ಞೂ,
ಆಮೇಲೆ ಬಸವಣ್ಣ ಮನಗಿದ್ಯಾ, ಹೇಳಿದ ಗ್ಯಾಪ್ಕ ಬರಲ್ವಾ ಅಂತ ತೀವ್ರ.
ಏನ್ ಮಾಡ್ಬೇಕು ಅಂತ ಅವಾಗ ತಿಳ್ಕೊ ತಂಗಿ, ಆಯ್ತಾ? ಮೈ ಮೇಲೆ ಅಂತರ ಹಾಕೊಳ್ಳಿ, ಮತ್ತೆ ಮತ್ತೆ ಹೇಳ್ತೀನಿ ಕೇಳಿ. ಯಾಕೆ ಯಾರು ದುಷ್ಟಕ್ಕೆ ಬರಲಿ ಅಂತ ತೀರ್ಥ ಕುಡೀರಿ. ಯಾವ ಕ್ಯಾನ್ಸರ್ ಕ್ಯಾನ್ಸರ್ ಇದ್ರೆ, ಶುಗರ್ ಇದ್ರೆ, ಬಿ ಪಿ ಕಾಯಿಲೆ ಇದ್ರೆ ಬೇವಿನ ಕಡ್ಡಿ ರಸ ಅಲ್ಲ ಕುಡೀರಿ, ಗಂಜಲ ಕುಡೀರಿ ಬೆಳಗ್ಗೆ ಹೊತ್ತು, ಅರ್ಥ ಆಯ್ತಾ? ಎಲ್ಲಡಿಕೆ ಕೊಡಿ ರಾತ್ರಿ ಹೊತ್ತು, ಬಿಸಿಲು ನಡೀರಿ. ಆಪರೇಷನ್ ಮಾಡಿದ್ರೆ ಕಂದ
ಅಳಬೇಡಿ ಅಳಬೇಡಿ, ಒಳ್ಳೇದಾಗುತ್ತೆ, ಅಳಬೇಡಿ. ಸುಮ್ಮನೆ ಸ್ವಲ್ಪ ಹಿಂದೆ ಬರ್ರಿ, ಸ್ವಲ್ಪ ಹಿಂದೆ ಬರ್ರಿ.
ಒಂದ್ಸರಿ ಈ ಪಾಪು ಹುಷಾರಾಗ್ಲಿದ್ರೆ ನೀವೆಲ್ಲ ಒಂದು ಪ್ರಾರ್ಥನೆ ಮಾಡಿ, ನಿಮ್ಮ ನಿಮ್ಮ ಮನ್ಸೆಲ್ಲ ಬಿಡಿ, ನಿಮ್ಮ ಕೆಟ್ಟ ಇಂಥ ಮಗು ಚೆನ್ನಾಗಲಿ ಅಂತ ಆಶೀರ್ವಾದ ಮಾಡಿ ಒಂದ್ಸರಿ, ಅಲ್ವಾ?
ದುರ್ಗಾ ಪರಮೇಶ್ವರಿ
ಏನ್ ಪಾಪ ತಂಗಿ ಇದು? ಹೊತ್ಕೊಂಡು ಹೋಗ್ತೀನಿ ಬಿಡಂಗ್ರೆ.
ಸಾಕಲ್ರಿ.
ಯಾವ ತಂಗಿ? ಯಾಕಂದ ನಾಮಕರಣ ಮಾಡೋಣ, ಕೈ ಮುಕ್ಕಳಿ.
ಚಿತ್ರದುರ್ಗ ಏ ನಮ್ಮ ಇಲ್ಲೇ ಒಂದು ನಾಮಕರಣ ಮಾಡಿ
ಇಲ್ಲ, ನಾಮಕರಣ ಮಾಡೋಣ, ನಾಮಕರಣ ಮಾಡ ಹಿಂಗೆ ಊಟ ಹಾಕೋದು, ಎಲ್ಲ ತೆಗಿಬೇಕು ಹೋಗ್ರಲ್ಲ.
ಊಟ ಹಾಕೋದು ಆಗಲ್ಲ ಅಂತಿದಾರಂತ.
ಏನಪ್ಪಾ ಏನ್ ಕಂದ?
ಸ್ವಲ್ಪ ಹಂಗೆ ಸರ್ಕಲ್ ಹಿಂದೆ ಸರ್ಕಲ್ ಹಂಗೆ ಸರ್ಕಲ್ ಸರ್ಕಲ್ ಹಿಂದೆ ಸರ್ಕಲ್ ಸರ್ಕಲ್ ಹಂಗೆ
ಯಾವ್ದಾರು ದಾರಿ ಬಿಟ್ಬಿಡಿ, ನಿಮ್ದು ಆಯ್ತಲ್ಲಪ್ಪ, ದಾರಿ ಬಿಡಿ.
ನನಗೆ ಹುಷಾರಿಲ್ಲ ಅಂದ್ರೆ ಅದಕ್ಕೆ ಆಗಲ್ಲ ಅಂತ ಹೇಳಿದ್ರು.
ಏನು ಹುಷಾರಿಲ್ಲ? ನೀವು ಹತ್ತು ವರ್ಷ ಮಕ್ಕಳೆಲ್ಲ ಕಾಯ್ಬೇಕು ಕಣಕಂದ.
ಅಲ್ಲ ನಾ ಅಲ್ಲ, ಅವ್ರದ್ದು ಏನೋ ಟೈಮಿಗೆ ಬಂದ್ರೆ ಅವ್ರದ್ದು.
ಏನಪ್ಪ ನೋಡಿ ಕಳ್ಳಿ. ಹಾ,
ಹೇಳಿ.
ನನ್ನ ಮಗನ್ ಕರ್ಕೊಂಬಂದು ಒಂದು ವರ್ಷ ಆಗಿತ್ತು.
ಹ್ಮ್ ಹ್ಮ್
ಮಾತು ಬರ್ತಾ ಇರ್ಲಿಲ್ಲ ಅವನಿಗೆ, ಹುಷಾರಿರ್ಲಿಲ್ಲ, ಫಿಟ್ಸ್ ಬರ್ತಾ ಇತ್ತು.
ಹ್ಮ್
ಮೊನ್ನೆ ಡೆಂಗಿ ಜ್ವರ ಆಗಿತ್ತು. I C U ವಾರ್ಡಿಗೆ ಸೀರಿಯಸ್ ಆಗ್ತಾನೆ ಅಂತ ಹೇಳಿದ್ರು.
ಹ್ಮ್
ಅಮ್ಮನ್ ಬೇಡ್ಕೊಂಡ್ವಿ, ಸೀರಿಯಸ್ ಆಗ್ಲಿಲ್ಲ.
ಹ್ಮ್
ಒಂದ್ ಒಂದ್ ಗಂಟೆ ಒಳಗೆ ಹುಷಾರಾದ, ಊಟ ತಿಂದ ಚೆನ್ನಾಗಿದ್ದಾನೆ.
ಹ್ಮ್
ಅದಕ್ಕೆ ಹರಕೆ ಮಾಡ್ಕೊಂಡಿದ್ವಿ, ಅದಕ್ಕೆ ಕರ್ಕೊಂಬಂದ್ವಿ.
ಬಂದಿದೆ.
ಪೆತ್ತಂಗಿ ಹೇಳ್ತಾವಳೆ ಮಕ್ಳಿಲ್ಲ ಅಂತ. ಪೆತ್ತಂಗಿ ಅವಳು ಯಾರೋ ಹೇಳ್ಬಿಟ್ರಂತೆ ನಿಮ್ಮ ತಲೆ. ಹ್ಮ್, ಯಾಕೆ ಬೇಡ್ಕೊಳ್ಳಿ, ಹೋಗಿ ಹಂತರ ಕೊಂಡು ಆಗ್ತವೆ ಅಂತ ಹೇಳಿದ್ದಾನೆ.
ಸ್ಟಾಪ್. ನೋಡಿ ವೀಕ್ಷಕರೇ, ಎಷ್ಟೊಂದು ಇವತ್ತು ಭಾನುವಾರ ಆಗಿರೋದ್ರಿಂದ ತುಂಬಾನೇ ಕಾರ್ ಪಾರ್ಕಿಂಗ್ ಆಗಿದೆ ಅಂದ್ರೆ ತುಂಬಾ ಜನ ಬಂದಿದ್ದಾರೆ ಈ ಒಂದು ದುರ್ಗಾಸ್ಥಳ ದುರ್ಗಾ ಪರಮೇಶ್ವರಿ ಅಮ್ಮನವರ ಒಂದು ಸನ್ನಿಧಾನಕ್ಕೆ. ಸೊ ನಾವು ಹೋಗ್ತಾ ಇದ್ವಿ ಈ ಒಂದು ದೇವಸ್ಥಾನಕ್ಕೆ. ಆ ಕಡೆ ರೋಡ್ ಇತ್ತು, ಕ್ಲೋಸ್ ಮಾಡಿದ್ದಾರೆ ಅನ್ಸುತ್ತೆ. ಸೊ ಹಂಗಾಗಿ ಈ ಕಡೆಯಿಂದ ಹೋಗ್ತಾ ಇದ್ದೇವೆ. ಯಾವೂರು? ಬಾ.
ಇದು ಪ್ರಸಾದ ಇಸ್ಕೋ, ಎಲ್ಲ ಕುಡಿಯುತ್ತೆ. ಒಂದೊಂದು.
ಸೆಟ್ ಫುಲ್ ಏನೇನಿರುತ್ತೆ ಅದರಲ್ಲಿ?
ತೆಂಗಿನಕಾಯಿ, ಬಾಳೆಹಣ್ಣು, ಆಮೇಲೆ ಅರ್ಶಿನ ಕುಂಕುಮ, ಊದ್ಗಡ್ಡಿ ಕರ್ಪೂರ, ಹೂವಿನ ಹಾರ.
ಓಕೆ, ಹಾಂ, ಹೂವಿನ ಹಾರ ಎಲ್ಲ ಇರುತ್ತಲ್ಲ.
ಕಡ್ಡಿ ಕರ್ಪೂರ ಕೊಡಿ.
ಇದು ಬಾ ಹಿಂಗೆ ಬಾ, ಹಿಂಗೆ ಬಾ, ಹಂಗೆ ಬಾ ಬಾ.
ಕಾಲ್ನೇ ಕಟ್ ಮಾಡಿ ಒಳಗಡೆ ಕಾಲ್ ಕಟ್ ಮಾಡಿ ಏನಿಲ್ಲ, ದೇವ್ರ ಸೇವೆ ಮಾಡ್ತಾರೆ. ದೇವ್ರ ಸೇವೆ ಮಾಡ್ರಿ ಅಂದ್ರೆ ಬರೇ ಬರೇ ಬೆಟ್ಟ ಕೊಡ್ತೀರಿ ಅಲ್ಲಪ್ಪ.
ನಮಸ್ಕಾರ.
ದಾರಿ ಬಿಡಿ, ದಾರಿ ಬಿಡಿ, ದಾರಿ ಬಿಡಿ, ದಾರಿ ಬಿಡಿ.
ಹಾಂ, ಇದು ದೇವಸ್ಥಾನ. ಅವರು ಗುರೂಜಿ ಅವರೇ ಪವಾಡಗಳು ನಡೆಸೋದೆಲ್ಲ ಅಲ್ಲಿಂದಾನೆ.
ಬರೀರಿ ಬುಕ್ಕಲ್ಲಿ.
ಬರ್ತೀನಿ, ನಿಂತ್ಕೊಂಡಿರು ಬರ.
ಇಲ್ಲ ನೋಡಿ, ಇಲ್ಲ ನೋಡಿ, ಯಾರಿಗೆ ಕಣ್ ಕಾಣಲ್ಲ, ದೃಷ್ಟಿ ಕಮ್ಮಿ ಐತೆ, ಮಕ್ಕಳು ಓದ್ತಿಲ್ಲ ಅಂತೀರ, ಬುಕ್ ತಗೊಳ್ಳಿ. ಶ್ರೀ ಕ್ಷೇತ್ರ ದುರ್ಗಾಸ್ಥಳ ಅಂತ ಬರೀ ಮರ್ತ್ಬಿಟ್ಟೆ ನಾನು. ಇವತ್ತು ನಿಮಗೆ ಏನು ಫೋಟೋ ಕೊಡ್ತೇನೆ, ಅದೇನು ಬೋರ್ಡ್ ಬೇಡ, ಹಾಗೇನೆ ಅವನಿಗೆ ಕಣ್ಣೇ ಕಾಣ್ತಿಲ್ಲ, ಅವನೇ ಗೌತಮ್ ಅಂತ ತುಮಕೂರನು, ಪೂರ್ತಿ ಕಣ್ ಕಾಣುತ್ತೆ. ಅದಾಗ ನನಗೆ ಗುರುಗಳು ಅಂತ ಹಾಕ್ಬಿಟ್ರೆ ಬೈಸಂಡ ಇಲ್ಲ ಮನೆಗೆ, ನಾನು ಗುರುಗಳು ಹಾಕ್ಬೇಡ ಅಂದ್ರೆ ಹಾಕ್ಬಿಟ್ಟಂತದ್ದು. ಪೂಜ್ಯರು ಹಾಕೋ ಸಾಕು ನನಗೆ, ಸಂಸ್ಥಾಪಕರು ಸಾಕು. ಕಣ್ ಕಾಣಿಲ್ಲ ಅಂತಾರೋ, ಶಕ್ತಿ ಕಮ್ಮಿ, ಕಣ್ ಶಕ್ತಿ ಕಮ್ಮಿ ಅಂತಾರೋ, ಮಕ್ಕಳು ಓದ್ತಿಲ್ಲ ಅಂತ ಬರೀರಿ. ಮೊಸರನ್ನ ಬೆಲ್ಲ ಬಾಳೆಹಣ್ಣು ವಾರಕ್ಕೊಂದ್ ದಿವಸ ದಯವಿಟ್ಟು. ಯಾಕಂದ್ರೆ ನೀವು ಕಂಪ್ಯೂಟರ್ ಕೆಲಸ ಮಾಡ್ತಿರ್ತೀರಿ, ನಿಮ್ ವೃತ್ತಿ ಅದು, ಅದಕ್ಕೆ ತಲೆಗೆ ಶಕ್ತಿ ಅದು, ಆನೆ ಕೊಡ್ತಕ್ಕಂಥ ಔಷಧಿ. ಗೌತಮ್ ಅಂತ ಹೇಳಿ ಫ್ಯಾಷನ್ ಡಿಸೈನರ್ ಪೂರ್ತಿ ಕಂಡು ಬಂದಿದ್ದೀಗ ಅವನು. ಅವನೇ ಇವತ್ತು ಫೋಟೋ ಕೊಡಕ್ ನಾನು ಕೊಟ್ಟಿದ್ ಮಾಡೋದು. ಈ ಒಳಗಡೆ ಮಂಜು ಅಂತ ಇದ್ದಾನೆ, ಮಾತಾಡ್ತಿಲ್ಲ, ಮಾತಾಡ್ತಾನೆ, ಒಳಗಡೆ ಒಬ್ಬ ಸಪ್ಲೈ ಮಾಡ್ತಾನೆ. ಇಲ್ಲಿ ನಿಮ್ ಭಕ್ತಿ ಒಂದು ಚೆನ್ನಾಗಿರುತ್ತೆ, ಮಕ್ಕಳು ಮಾತಾಡ್ತಿಲ್ಲ ಅಂತ ದಯವಿಟ್ಟು ದೇವ್ರನ್ನ ಬೇಡ್ಕೊಳ್ಳಿ. ಇಲ್ಲಿ ನಾವು ಬಿಟ್ಟಿರೋ ದೇವ್ರನ್ನ ಏನ್ ಗೊತ್ತಾ, ಜಾಗ ಒಂದ್ ಎಕರೆ ಜಾಗ ಯಾರು ಬಿಡಲ್ಲ ನೀವು. ಒಂದ್ ಎಕರೆ ಜಾಗ ಫ್ರೀಯಾಗಿ ಬಿಟ್ಟು ದೇವಸ್ಥಾನ ಮಾಡಕ್ಕೋಸ್ಕರ ನಾವು ಫ್ರೀಯಾಗಿ ಎಲ್ಲರೂ ಸೇವೆ ಮಾಡ್ತೀವಿ. ನೀವು ಸಹಕಾರ ಮಾಡ್ಬೇಕು ಅಂತ ನಮ್ಗೆ ಆಜ್ಞೆ ಮಾಡಬಾರ್ದು, ಆಯ್ತಾ? ನಿಮ್ ಭಕ್ತಿನೇ ದೊಡ್ಡ ದೇವ್ರಿಗೆ ಆಸ್ತಿ. ಯಾರು ಬೇಡ್ಕೊಂತಾರ ಅಂತಾರ ಮನೆ ದೇವ್ರ ಹುಡ್ಕೊಂಡು ಹೋಗುತ್ತಂತೆ ಅಲ್ವಾ? ಭಗವಂತ ಭಕ್ತರ ಭಕ್ತ ಅಂತ ಹೇಳ್ತಾ ಇರ್ತಾರೆ. ಯಾರು ಭಕ್ತಿ ತೋರಿಸ್ತಾರ ಅವ್ರ ಮನೆಗೆ ಅಲ್ಲ, ಭಗವಂತ ಅವನೇ ಸೇವೆ ಮಾಡಕ್ ಹೋಗ್ತಾನಂತೆ. ನೀವು ಭಗವಂತನಿಗೆ ಆರ್ಡರ್ ಕೊಡಕ್ ಬರ್ತೀರಿ. ಹುಷಾರಿಲ್ಲ ಇಲ್ಲ, ಕೈ ನೋವು ಕಾಲ್ ನೋವು, ಒಂದ್ ದೇವ್ರು ತಿಕ್ಕುತ್ತ ಬಂದ್ ನಿಮ್ಮನ್ನ ದೇವ್ರು ಪ್ರತಾಪ ಸಾಕು ಅಲ್ಲಪ್ಪ, ಹುಷಾರಾಗುತ್ತೆ. ಇವ್ರು ಜಂಗಲ್ಲ ದೇವ್ರಿಗೆ ಆಜ್ಞೆ ಕೊಡ್ತಾರೆ ಬಂದಿಲ್ಲ ಜನ ನೋಡಿ ಹೇಳ್ತಾರೆ, ಇಲ್ಲಿ ಕೇಳ್ಬಿಟ್ಟು ನಂಗೆ ಬಾ ಹಂಗೆ ಹೇಳ್ತಾರೆ ಅಂತ. ಕೈ ನೋವು ಕಾಲ್ ನೋವು, ಹತ್ತು ವರ್ಷ ಹುಷಾರಿಲ್ಲ, ಐದು ವರ್ಷ ಹುಷಾರಿಲ್ಲ, ಮೂರು ವರ್ಷ ಹುಷಾರಿಲ್ಲ, ಎಲ್ಲ ಕಡೆ ಬಂದು ಏನ್ ಕೇಳಿ ಕೇಳಿ ಬೇಜಾರಾಗುತ್ತೆ. ಮಗುನ್ ಜಿಂಕಿ ಲೇಟ್ ಆಗುತ್ತೆ ಅನ್ನೋರು ಕಂಬ ಅಳ್ಳಾಡ್ತಾರನ, ನಮ್ ಗಂಡ ಸುಸ್ತಾಗನೇನ, ಹತ್ತು ವರ್ಷ ಹುಷಾರಿಲ್ಲ, ಐದು ವರ್ಷ ಹುಷಾರಿಲ್ಲ, ಎಲ್ಲ ನೋಡ್ಬಿಟ್ಟಿನಿ ನಾನು. ದೇವಸ್ಥಾನ ಮುಚ್ಚಿಸ್ತೀವಿ ಅನ್ನೋರ್ನ, ಹೊಡಿತೀವಿ ಅನ್ನೋರ್ನ, ಎಲ್ಲ ನಮ್ಗಳು ನೋಡ್ರೆ ಸಾಕಾಗಿದೆ. ನಾನು ಇಲ್ಲಿ ಬಂದು ಏನ್ ಹೇಳ್ತಾರೆ ಇವ್ರು, ನಂಗೆ ನಗು ಬರ್ತದೆ ಹೇಳೋದು ನಾನು. ಹೆಂಗಂತ ಗೊತ್ತಾ? ಅಕ್ಕಿ ಜಾತಿ ಕೇಳ್ರ ದೇವ್ರು, ನಿಮ್ ದೇವ್ರು ಯಾವ್ದಾರ ನಿಮ್ ದೇವ್ರಿಗೆ ಕೇಳಿ, ನಿಮ್ ದೇವ್ರು ಅಲ್ಲಪ್ಪ ಬೇರೆಯವ್ರು ಅಕ್ಕಿ ಮುಟ್ಟಲ್ಲ, ಬೇರೆ ಜೊತೆ ಮುಟ್ಟಲ್ಲ, ಮತ್ತೆ ಮನೆಗೆ ಮದುವೆ ಬಿಡ್ರಿ, ಮನೇಲೆ ಎಲ್ಲ ಅಕ್ಕಿ ತಿನ್ಬಿಡಿ, ನೀವೇ ಬೆಳ್ಕೊಂಡ್ಬಿಡ್ರಿ.
ಅಲ್ವಾ? ದೇವರೆಲ್ಲ ಒಂದೇ, ಅದ ಜಾತಿ ಎಲ್ಲ ಒಂದೇ. ನಮ್ಮ ಮನಸ್ಸಿನ ಬಂದ ಮನಸ್ಸಿನ ಒಂದಾಗಿಲ್ಲ ನಮ್ಮ ನಮ್ಮ ಮನಸ್ಸೆಲ್ಲ ಬೇರೆ ಬೇರೆ. ನಂದು ಅದು ಇದು ಅಂತ. ಅಲ್ಲಿ ಒಳಗಡೆ ಮಕ್ಳಿದಾರಪ್ಪ, ಮದುವೆ ಐದು ವರ್ಷ ಬಂತ ಮಕ್ಕಳು ಹಣೆ ಕೊಡೋದು ಏನು ಯಾಕಂದ್ರೆ ಗೊತ್ತಿದ್ಯಾ? ಅಡಿಯಿಂದ ಮೊಡಿಯಿಂದ ಮನೆ ಬರ ಬರ್ತದ ಅಂತ ಬಂದೆ. ಹಿಂಗ್ ಬಿದ್ರೆ ದೇವ್ರು ಪೂರ್ತಿ ಆರೋಗ್ಯ ಮಾಡ್ಲಿ, ಮುಂದಕ್ಕೆ ಮಾತ್ರ ಅಲ್ಲ ಹಿಂದೂ ಪೂರ್ತಿ ಆರೋಗ್ಯ ಮಾಡ್ಲಿ ಅಂತ ನಾನು ಅವಾಗಿಂದ ಹೇಳ್ತೇನೆ. ಇಲ್ಲಿ ಎಂಟಿನ ಕೈ ನಂಬರ್ ಒನ್ ಮಕ್ಕಳು ಕೂಡ ಹೆಸರು ಎಂಟಿನ ಕೈ ದೇವರು ಇದು. ದುಬೈಯಿಂದ ಆರಂಭಿಸಿ ಬಂದರೆ ಇಪ್ಪತ್ತು ವರ್ಷ ದಾಖಲೆ ಇದೆ. ಹೋಗಲ್ಲ, ಅದು ಒಂದು ನಂತರಕ್ಕೆ ಇವೆಲ್ಲ ಬಿಸಾಕು, ಇವೆಲ್ಲ ಎಲ್ಲೂ ಹೋಗಲ್ಲ. ಬ್ಯಾಗು, ಮೊಬೈಲ್, ಮೇಕಪ್ ಎಲ್ಲ ಎಲ್ಲೂ ಇರಲ್ಲ ಆಯ್ತಾ? ಇದನ್ನೆಲ್ಲ ಇದೆಲ್ಲ ಬ್ರಹ್ಮ ಇವೆಲ್ಲ ದಯವಿಟ್ಟು ಕೈ ಹೋಗ್ಬಿಡ್ಬೇಡಿ. ನಿಮಗೆ ಗೊತ್ತಿಲ್ಲ ಅಂದ್ರೆ ಒಂದ್ಸರಿ ನಾಳೆ ರಾಮಾಯಣಗಳು ಮಹಾಭಾರತ ನೋಡಿ.
ನೀವು ಹಾಕ್ಕೊಡೋದಕ್ಕೆ ಕೊಡ್ತೀನಿ ಕೊಡ್ತೀನಿ ಪಾಪ. ನಾನು ಕೊಡ್ತೀನಿ, ಸ್ಲಿಪ್ಪರ್ ಹಾಕೊಂಡ್ಬಂದಿರ್ತೀರಲ್ಲ.
ಹಚ್ಚಬೇಕು ಎಲ್ಲಿಗೆ? ಈಗ ಡಾಕ್ಟ್ರು ಅಣಿಗಿಡು ಅಂತ ಹೇಳಲ್ಲ, ಯಾಕೆಂದ್ರೆ ಅವರು ವೃತ್ತಿ ಅವ್ರು ಮಾಡ್ತಾರೆ. ಕಾಲಿಗೆ ಟಚ್ ಮಾಡಬೇಕು. ಒಂದು ಹನಿ ತೇರ್ಥ ಹಣಿಗೆ, ಇದು ಒಂದು ನಿಂಬೆಹಣ್ಣು ಮೂರು ಸರಿ ನಿಲ್ಸಿ ತಣ ಮೂರು ಇದು ಎರಡು ಊಟಕ್ಕೆ ಕೊಟ್ಬಿಡು. ಈರುಳ್ಳಿ, ಬೆಲ್ಲ, ಶುಂಠಿ ಕೊಡಪ್ಪ ನಮ್ಗೆ ಇನ್ನ. ಇದನ್ನ ಮೂರು ಸರಿ ಹಿಂಗೆ ನಿಲ್ಸಿ ಕೈಯ ಕೆಚ್ಚಬಾರ್ದು, ಕಲ್ಲ ಕೆಚ್ಚಿಕ್ ಬಾ, ಹುಷಾರಾಗ್ತಾರೆ.
ಈರುಳ್ಳಿ, ಬೆಲ್ಲ, ಶುಂಠಿ.
ಕಲ್ಲದ
ಕಲ್ಲಲ್ಲಿ ನಿಲ್ಸ್ಕೊಂಡಾಗ ಅಮ್ಮಂಗೆ ಮೂರು ಜನ ಕುಡಿದ ಕಲ್ಲ ಕೆಚ್ಚಿಕ್ ಬಾ, ಒಂಚೂರು ಕುಂಕುಮ ಎಲೆಗಳು ಒಂಚೂರು ಇಡು ಹಿಂಗೆ, ಒಂದು ಹನಿ ತೀರ್ಥ ಕುಡಿದು ಹುಷಾರಾಗ್ತಾರೆ.
ಇದು ಚೆ ಎಲ್ಲಿಡುತ್ತೆ ಸ್ವಾಮಿ? ಇದು
ಏನ
ಎಲ್ಲ ಮೂರು ದಾರಿ ಕೊಡೋ ಕಡೆ ಮಾಡಿ.
ಮೂರು ದಾರಿ ಕೊಡುತ್ತೆ, ಮೂರನವ ಒಂದ
ಹ್ಮ್.
ಒಂದು ಒಂದು
ಎಷ್ಟೋ ಇಲ್ಲ,
ಅದು ಸ್ವಾಮಿ. ಮೂರು ಕೊಟ್ಟರ ಮೂರು ಒಂದು ಮೂರು ದಾರಿ ಕೊಡತಕ್ಕ ಒಂದು ತಕ.
ಒಂದೇ ಕೊಯ್ಯೋ ತಮ್ಮ, ಇವೆರಡು ಊಟಕ್ಕೆ ಕೊಡೋ ತಮ್ಮ, ಈ ಕುಂಕುಮ ಇಡೋ ತಮ್ಮ, ತೀರ್ಥ ಕೊಡಿಸ್ತಮ್ಮ, ಅಮ್ಮ ಬೇಡ್ಕೊಂಡು ಹೋಗೋ, ಹುಷಾರಾದ ಕರ್ಕೊಂಬಾರೋ.
ಅವೆರಡು ಊಟದ ಹಾಕಾಕರಿ. ಅದು ಒಂದು ಮೂರು ಪಟ್ಟು ಇಡೋದು.
ಹಾಸ್ಪಿಟಲ್ ಡಿಸ್ಚಾರ್ಜ್ ಆಗಿದ್ದಂಗೆ ಈರುಳ್ಳಿ, ಬೆಲ್ಲ, ಶುಂಠಿ ಕಷಾಯ ಮಾಡಿ ಟೀ ಕೊಟ್ಟಂಗೆ ಕೊಡೋ, ಸಾಕಾ ಇನ್ನು ಬೇಕಾ?
ಅಮ್ಮ ಕನ್ಸಲ್ಲಿ ಬಂದು ಏಯ್ ಎದ್ನಡೆ ಎದ್ನಡೆ ಬಾರ ಬಾರ ಅಂತ ಅಮ್ಮ ಅಂದ್ಲು.
ಧೈರ್ಯ ಹೋಗು, ಹುಷಾರಾಗತ್ತೆ, ಹೆದರ್ಬೇಡ, ಹುಷಾರ.
ನಾನು ಏನೋ ಅಂತ ತಿಳ್ಕೊಂಡೆ.
ಹ್ಞೂ
ಆಮೇಲೆ ಬಸವಣ್ಣ ಮನೆಗಿದ್ಯಾ ಹೇಳಿದ ಗ್ಯಾಪ್ಕ ಬರಲ್ವಾ ಅಂತ ತಿವ್ದ. ಹಂಗೂ ನಮ್ಗೆ ಅರಿವಾಗ್ಲಿಲ್ಲ. ಅಮ್ಮ ತಪ್ಪಾಯ್ತು ಕಣಮ್ಮ ಅಂತ ಹೇಳಿ ಹರಕೆ ಕಟ್ಬ ಕಟ್ಬಿಟ್ಟು ಹರಕೆ ಕಟ್ಬಿಟ್ಟು ಇವಾಗ ಹರಕೆ ಹಾಕ್ಬಿಟ್ಟು ಇನ್ನು ಮುಂದೆ ಹಂಗೆ ಮಾಡಲ್ಲಮ್ಮ, ನೀನು ಏನು ಇದು ಮಾಡ್ತೀಯ ಅದನ್ನು ನಾನು ನೆರವೇರಿಸ್ಕೋತೀನಿ ಅಂತ ಅಂದ್ಬಿಟ್ಟು
ಶಾಂತಿ ಹೋಗಬಾ. ಹ್ಞೂ ಆಯ್ತು, ಚೆನ್ನಾಗಿ
ಅದು ಅಲ್ಲಿಂದ ನಡೆಯೋಕ್ಕಾಗಲಿಲ್ಲ, ನೆನ್ಸ್ಕೊಂಡು ಬಂದ್ಬಿಟ್ಟೆ. ಅಲ್ಲ ಬಂದಿಲ್ಲ ಆಯ್ ಹಾಗೆ ಆಗ್ತದೆ ಅಂದ್ರೆ ತಪ್ಪು ಮಾಡಿಬಿಟ್ಟೆ.
ಆದ್ರೆ ನಡೀತಿಲ್ಲ ತಾಯಿ ನಮ್ಮ.
ಹೋದ ಸಲ ಒಂದು ಇಲ್ಲೇ ತಪ್ಪು ಮಾಡಿದೆ. ಒಂದು ಅಮ್ಮ ಕನ್ಸಲ್ಲಿ ಬಂದು ಎದ್ದೇನೋ ಒಪ್ಕೊಂಡಿದ್ದೆ, ಅದು ಹಾಗೆ ಮಾಡಿಕೊಡ್ತೇನೆ ನೀನು ಅಂದ್ಬಿಟ್ಟು ಮುಂಚೆಗೆ ಹಾಕ್ಬಿಟ್ಟಿದ್ದೀನಿ ಉಂಡಿಗೆ. ಅಷ್ಟೊಂದು ಬರ್ಬೇಕು ಆಯ್ತು ಅಮ್ಮನ ಮೇಲೆ.
ಭಾಳ ಸಂತೋಷ, ಭಾಳ ಸಂತೋಷ. ಅಲ್ಲೂ ಅಲ್ಲ ಅಲ್ಲ ನಡ್ಕೊಂಬಂದಿ ಅಂದ್ರೆ ಗ್ರೇಟ್ ನೀನು ಅಲ್ದಾಗಾಸಿ ಅಲ್ವಾ?
ಇಲ್ಲ ಬಿಡ್ತೀನ ಬಿಡ್ತೀನ.
ಹಾಂ, ಏನಂತ ಹಾಂ
ಅನ್ಕೊಂಡಿದ್ದ ನಿಜ ಆದ್ರೆ ಇನ್ನೊಂದ್ಸಲ
ಅನ್ಕೊಂಡು ನಿಜ ಆದರೆ ಇವಾಗ ಗಂಡ ಮನೆ ಬ್ಯಾಂಕ್ ದುಡ್ಡು ಬರ್ಲಿಂದ ಅಂದ್ಕೊಂಡ್ಬಿಟ್ರೆ ಹೆಂಗಾಗುತ್ತೆ? ಬಂದು ಒಳ್ಳೇದು ಕೇಳ್ರಲ್ಲ, ಎಲ್ಲ ದೇವ್ರಿಗೆ ಆಗಣೆ ಕೊಡ್ರ ಅದ್ರಲ್ಲ ಒಡಿಸಾ ಎಲ್ಲ ಬಂದಾರಲ್ಲ ಅವರೇ ಕಳಕೆ ಇಸ್ಕೊ ಬಂದಿದ್ದು ನಾನು. ಬಂದಾರಲ್ಲ, ಕೈ ಹುಷಾರಾಗುತ್ತಾ ಕಾಲು ಹುಷಾರಾಗುತ್ತಾ?
ಇನ್ನೊಂದ್ಸಲ ಬೇಗ ಬರ್ಬೇಕಂತ ಅನ್ಕೊಂಡಿದ್ದೀನಿ.
ಅಲ್ಲ, ಹುಷಾರಾಗ್ಲಿ ಅನ್ಬೇಕು, ಆಗುತ್ತಾ ಬೇರೆ, ಆಗ್ಲಿ ಅನ್ನೋದೇ ಬೇರೆ.
ಬೇಗ
ಅವನಿಗೆ ಮಗು ಮಾತಾಡಲ್ವಂತೆ, ಬೇಗ ಹೋಗ್ಬೇಕಂತೆ. ಮನೆ ಆರೋಗ್ಯ ಬರಲಿ, ಹಿಂಗೆ ಕಾಣ್ಬೇಕು ನಡಿಯ. ಹೆಸರು ಕಾಳು, ಕಡಲೆಕಾಳು, ಹುಳ್ಳಿಕಾಳು, ರಾಗಿ ಅಂಬ್ಲಿ ಮಾ ಉರಿಬೇಕು ಮೂರು ರಾಗಿ ಅಂಬ್ಲಿ ಮಾಡ್ದ ಮಾಡಿ ವಾರಕ್ಕೆ ಒಂದೇ ಸ ಸಾರಿ ದಿನಕ್ಕೆ ಒಂದ್ಸರಿ ಕೊಡ್ಬೇಕು ಅವನಿಗೆ. ರಾಗಿ ಅಂಬ್ಲಿ ಮಜ್ಜಿಗೆ ರಾತ್ರಿ ಕುಡಿಸ್ಬೇಕು ಅಂತ.
ಮಜ್ಜಿಗೆ.
ಬೆಳಿಗ್ಗೆ ಹೆಸರು ಕಾಳು, ಕಡಲೆಕಾಳು, ಹುಳ್ಳಿಕಾಳು ಮಾಲ್ಟ್ ಮಾಡಿ ಕುಡಿಸ್ಬೇಕು. ಈರುಳ್ಳಿ ಬೆಲ್ಲ ಶುಂಠಿ ತಿಂದು ಬಿಡಿಸೇ ಬರಲ್ಲ, ಹಾಕೋ ಮೈಮೇಲೆ ಅಂತರ. ಹಾಲಲ್ಲಿ ಫೋಟೋ ಕೇಳಿ ದಯವಿಟ್ಟು. ಹೆಂಗೆ ಕೇಂದ್ರ ಫೋಟೋ ಅಂದರೆ ದೇವಸ್ಥಾನ ಹಾಲಲ್ಲಿ ದೇವ ಗಡಿಯಾರ ಟಿ ವಿ ಇಡಬೇಕು. ಬೆಳಗ್ಗೆ ಮುಟ್ಟಬೇಕು, ಸಾಯಂಕಾಲ ಬರೀಬೇಕು ಶ್ರೀ ಕ್ಷೇತ್ರ ದುರ್ಗಾಸ್ಥಳ ಅಂತ. ಸರ್ವಾರ್ಗ ಸಿದ್ಧಿರಸ್ತು.
ಇನ್ನೊಂದು ಜಗಳ ಆಗಿದೆ, ಸಮಾಧಾನ.
ಕೈ ಮುಖ ಶ್ರೀ ಬರ್ತಾರೆ, ಕಷ್ಟ ಯಾರು ದೇವಸ್ಥಾನಕ್ಕೆ ಬರಲ್ಲ.
ನಂಗೆ ನಮ್ಗೆ ಇನ್ನೊಂದು ಎರಡು
ನೀವು ಎಲ್ಲಿಂದ ಬಂದಿರ ಮತ್ತೆ ಹೇಳ್ಬೇಡಿ.
ಯಾಕೆ ಬಂದಿರಾ? ನಮ್ಮನೆ ಕೆಲಸ ಬಂದಿರಾ?
ಇಲ್ಲ.
ನಮ್ಮನೆ ಕೆಲಸಕ್ಕೆ ಯಾರು ಬಂದಿರಾ? ಮತ್ತೆ ನೀವು ಬೇಡಿ ಆಶೀರ್ವಾದ ಮಾಡಿದ್ನಲ್ಲ, ಅದು ಇವ್ರ ಕಡೆಯಿಂದ. ನಿಜ ಅಕ್ಕ ಅಮೇರಿಕ ಇದ್ದಾರೆ ನೋಡಿ, ಹೆಂಗೆ ಕೆಲಸ ಮಾಡ್ತಾರೆ ಬಂದು. ತಲೆ ತಗ್ಗಿಯನಿಗೆ ದೇವರ ಆಶೀರ್ವಾದ ಮಾಡೋದಂತೆ ಅಲ್ಲಪ್ಪ. ಹೋಗಿ ಬನ್ನಿ.
ಬರ್ತೀನಿ ಸ್ವಾಮಿ.
ಹೇಳ್ತೀನಿ ಇನ್ನೊಂದ್ಸರಿ, ಈಗ ಹೇಳಿದ್ದೀನಿ, ಇನ್ನೊಂದ್ಸರಿ ಹೇಳ್ತೀನಿ ಕ್ಯಾನ್ಸರ್ ಏನು ಮಾಡ್ಬೇಕು ಅಂತ ಅವಾಗ ತಿಳ್ಕೊ ತಂಗಿ. ಆಯ್ತಾ? ಮೈ ಮೇಲೆ ಅಂತರ ಹಾಕೊಳ್ಳಿ, ಮತ್ತೆ ಮತ್ತೆ ಹೇಳ್ತೀನಿ ಕೇಳಿ. ಯಾಕೆ ಯಾರು ದುಷ್ಟಕ್ಕೆ ಬರಲಿ ಅಂತ. ತೀರ್ಥ ಕುಡೀರಿ. ಯಾವ ಕ್ಯಾನ್ಸರ್ ಕ್ಯಾನ್ಸರ್ ಇದ್ರೆ, ಶುಗರ್ ಇದ್ರೆ, ಬಿ ಪಿ ಕಾಯಿಲೆ ಇದ್ರೆ ಬೇವಿನ ಕಡ್ಡಿ ರಸ ಅಲ್ಲ ಕಡೀರಿ, ಅದನ್ನ ಕುಡೀರಿ. ಇಲ್ಲ ಅಲ್ಲಿ ತಿಕ್ಕಿ ರಸ ಗಂಜಲ ಕುಡೀರಿ ಬೆಳಗ್ಗೆ ಹೊತ್ತು. ಅರ್ಥ ಆಯ್ತಾ? ಎಲ್ಲಡಿಕೆ ಹಾಕೊಳ್ಳಿ ರಾತ್ರಿ ಹೊತ್ತು, ಬಿಸಿಲಲ್ಲಿ ನಡೀರಿ, ಯಾವ ಕಾಯಿಲೆ ಬರಲ್ಲ. ಮೈ ಮೇಲೆ ಅಂತರ ಹಾಕೊಳ್ಳಿ, ಮನೆ ಫೋಟೋ ಕೇಳಿ ದಯವಿಟ್ಟು. ಕ್ಯಾನ್ಸರ್ ಶುಗರ್ ಅಂತ ಎಲ್ಲ ನಿಮ್ಮ ಬಾಯಿ ಮಾಸ್ಕ್ ಹಾಕೊಳ್ಳಿ ದಯವಿಟ್ಟು. ನಿಮ್ಮ ಮಗುನೂ ಇದೆ, ಮಕ್ಕಳು ಇದೆ, ಅದು ಅರ್ಥ ಮಾಡ್ಕೊಳ್ಳಿ ಬೆಳಗಿಂದ. ಅದು ಹ್ಯಾಂಡಿಕ್ಯಾಪ್ ಒಂದು ಮಗು ಸೀರಿಯಸ್ ಇದೆ, ಒಂದು ಮಗು ಅಂಬೋಗರ್ರೆ ಇದನ್ನ ನನಗೆ ಕಿವಿ ಕೊಡ್ಕಂದ ಸಿಕ್ಕಪ್ಪ ಹಂಗೆ ಬೆಳಗ್ಗೆ ಹಂಗೆ ಅಲ್ಲೇ ಅಕ್ಕ ಸೆಕೆಂಡ್ ತೆಗಿಬೇಕು, ಏನಾಗಲ್ಲ ಕಣ, ತೆಗ್ಬಿಡು ಸ್ವಲ್ಪ.
ನೋಡಿ ಇಲ್ಲಿ.
ದಾರಿ ಬಿಡಮ್ಮ, ಸ್ವಲ್ಪ ದಾರಿ ಬಿಡಿ, ಸ್ವಲ್ಪ ದಾರಿ ಬಿಡಿ, ದಾರಿ ಬಿಡಿ.
ತೀರ್ಥ ಬಲ್ಲೆ ತೀರ್ಥ ತಗೊಂಡು ನಮ್ಮ ಅಪ್ಪನ ಜಾಗ, ನಮ್ಮನೆ, ನಮಗೆ ಜೋರು ಮಾಡ್ಕೊಂಡ್ರಲ್ಲ, ಹುಷಾರಾಗತ್ತಾ ಹುಷಾರಾಗತ್ತಾ ಅಂತ.
ಅದೇ ಅದೇ ದುರ್ಗಾ ಪರಮೇಶ್ವರಿ.
ಆಪರೇಷನ್ ಬೇಡ ಪಟ್ಟಿ, ವರ್ಷಕ್ಕೆ ಎಷ್ಟು ಆಗುತ್ತೆ ಅಷ್ಟು ಅಕ್ಕಿ ಕೊಡ್ತೀನಿ ಕೈ ಮುಖ. ಒಂದೊಂದು ಅಡುಗೆ ಮಾಡ್ಕೊಡೋಣ ಆಯ್ತಾ? ಸಿಕ್ಕಪಡಲ್ಲ ಆ ಮಾಡ್ತಂಗಿ. ನೀರು ನೀನು ಕಿವಿ ಕೊಡಬಲ್ಲೆ. ಇಲ್ಲ ಆಪರೇಷನ್ ಮಾಡಿದ್ರೆ ಕಂದ
ನೀವು ಹೋಗ್ತಾ ಇಲ್ಲ.
ಅಳಬೇಡಿ ಅಳಬೇಡಿ, ಒಳ್ಳೇದಾಗುತ್ತೆ, ಅಳಬೇಡಿ ಸುಮ್ಮನೆ. ಸ್ವಲ್ಪ ಹಿಂದೆ ಬರ್ರಿ, ಸ್ವಲ್ಪ ಹಿಂದೆ ಬರ್ರಿ.
ತುಂಬ ಏಯ್ ಸದ್ಯ ಹಂಗೆ ಆಗ್ಬಾರ್ದು ನೋಡಲಿ. ಬಿಡು, ಅದಕ್ಕೆ ಬಿಡು, ಮುಚ್ಚು. ಒಂದ್ಸರಿ ಈ ಪಾಪು ಹುಷಾರಾಗ್ಲಿತ್ತೆ ನೀವೆಲ್ಲ ಒಂದು ಪ್ರಾರ್ಥನೆ ಮಾಡಿ, ನಿಮ್ಮ ನಿಮ್ಮ ಮನಸ್ಸೆಲ್ಲ ಬಿಡಿ, ನಿಮ್ಮ ಕೆಟ್ಟ ಇಂಥ ಮಗು ಚೆನ್ನಾಗಲಿ ಅಂತ ಆಶೀರ್ವಾದ ಮಾಡಿ ಒಂದ್ಸರಿ ಅಲ್ವಾ?
ದುರ್ಗಾ ಪರಮೇಶ್ವರಿ ಮಾಡ್ಲಿ ಒಳ್ಳೇದ.
ದೇವರು ಆಯಸಾರ ಕೊಡ್ಲಿ ತಂಗಿ.
ಬಾ.
ಒಂದು ಚಿಕ್ಕ ಒಳಗೆ ಇಸ್ಕೊಬೇಕಲ್ಲೇ. ಏಯ್ ಪಾಪ, ಓಯ್ ಡಬಲ್ ಚಿಕ್ಕ ಇಸ್ಕೊ, ಡಬಲ್ ಕಡೆ ಚಿಕ್ಕ ಕೊಡೋಣ. Thanks ಅಮ್ಮ. ಇಲ್ಲ ನೋಡಿ, ಇದು ನನ್ನ ಕಾಣಿಕೆ ಹನ್ನೊಂದು. ಯಾವ ಊರು ತಮ್ಮದು?
ಮೂಕರ ಬಂದಿದ್ದು ನಾನು, ಮಲ್ಲವನೊಟ್ಟಿಗೆಲ್ಲ ಬಂದಿದ್ದಂಗೆ ನಾನು ದೇವರ ಹೊತ್ಕೊಂಡ್ ಬಂದಿದ್ದು ನಾನು. ಇದು ಅಣ್ಣನ ಕಾಣಿಕೆ. ಇವ್ರ ತಲೆದಿಂಬಲ್ಲಿ ಇವ್ರಿಗೆ ಇವ್ರ ಕಣ್ಣಿಗೆ ಕಾಣಂಗೆ ಎಲ್ಲಿ ನಿಮ್ಮ ಮಲ್ಕಂತೀರ ಅಲ್ಲಿ ಇಕ್ಕೆ ಕಂದ. ಈ ಮಗು ನೋಡು ಆರೋಗ್ಯ ಆಗುತ್ತೆ, ಏನು ಆಪರೇಷನ್ ಬೇಡ, ಕೈ ಮುಕ್ಕೊಂಬಿಡು. ದಿನಾ ಒಂದಲ್ಲಿ ತೀರ್ಥ ಕೊಡಿ. ಬೆಳಗ್ಗೆ ಅವಳು ಮುಟ್ಟಿಬಿಡು, ಬುಕ್ ತಗ ಬರೀ ಶ್ರೀ ಕ್ಷೇತ್ರ ದುರ್ಗಾಸ್ಥಳ ಅಂತ. ಸಾಯಂಕಾಲ ಅವಳು ಮುಟ್ಟಿ ಮಲ್ಕೋ, ಅವಳು ಮುಟ್ಟಿ ಹಾಲು ಕೊಡ್ಸು, ಒಂದಲ್ಲಿ ತೀರ್ಥ ಕೊಡು, ಹಾಲು ಕೊಡ್ಸು ಮಗಳೇ, ಏನೂ ಆಗಲ್ಲ ಅವು. ಅಮ್ಮ ಸತ್ಯ ಅಲ್ವಾ? ಒಂಚೂರು ಕುಂಕುಮ ಅಲ್ಲಿ ಜನ ಎಲ್ಲ ನಮ್ಮ ಬೈದು ಬಂದೆ ಈಗ ಬೇರೆಗೆಲ್ಲ, ನೀನು ನೋಡಿ ಹೆಂಗೆ ಕೂತಿದ್ಯಾ? ಹಾಂ, ಬೇರೆ ಎಲ್ಲ ಬೈತಾನೆ ಬೈತಾನೆ ಅಂತ ಅರ್ಜೆಂಟ್ ಮಾಡಿ ನೋಡಿ ಹೆಂಗಿದ್ದೀನಿ ನೀನು. Thanks ಅಮ್ಮ, ತುಂಬ thanks ಪುಟ್ಟ. ಯಾವೂರಪ್ಪ? Thanks ಅಮ್ಮ. ಪುಟ್ಟ, ನಾನು ದೇವರಲ್ಲ, ಒಳಗಡೆ ದೇವ್ರು, ನಾನು ಕಾಂಪೌಂಡ್ರು, ನಿಮ್ಮ ನಿಂಗೆ ಅಣ್ಣ ಆಯಿತಾ? ಸರ್ವ ಆರೋಗ್ಯ ಸಿದ್ಧಿರಸ್ತು. ಸರಿ ಇದ್ರಕೊಂಡು ನೀನು ಮಗನೇ ಆ ಮನೆ ಕೊಟ್ಬಿಡು, ಚೆಲ್ಬೇಡಿ. ನಿನ್ಗೆ ಯಾವಾಗ ನೀರು ಕಂದ ಅದಕ್ಕೆ ಇಡ್ಬೇಕು ಅಂತೇನಿಲ್ಲ, ಇದಕ್ಕೆ ಇಷ್ಟೊಂದು ಇಕ್ಬೇಡ, ಕಣ್ಣಿಗೆ ಬಿದ್ದುಬಿಡುತ್ತೆ ಮಗಳೇ, ಒಂಚೂರು ಎಲ್ಲಿಗಾರ ಮುಟ್ಬಿಡು ಕಂದ ಆಯ್ತಾ? ಇನ್ನೊಂದು ಸರಿ ದೇವ್ರು ನಿಮ್ಗೆ ಆಯಾಸ ಆಹಾರ ಕೊಡಲಿ, ಈ ನಂಬಿಕೆ ಉಳಿಸ್ಕೊಳ್ಳಿ, ಮೈ ಮೇಲೆ ಅಂತರ ಹಾಕೊಳ್ಳಿ, ಮನೆಗೆ ಹಾಲು ಫೋಟೋ ಇಕ್ಕಿ, ನಿಮ್ಮ ಭಕ್ತಿ ಹಂಗೆ ಮಾಡಿ, ಏನು ಬೇಡ. ನೀವು ಕು- ಆ ತೀರ್ಥ ಕುಡಿದು ನೀವು ಅದೇ ಅರೆ ಬೈಬೇಕಾ ಬೇಡ. ನಾನು ನಿಂಗೆ ಬೈಯನ, ನಿಂಗೆ ಬೈಯ ಅದಕ್ಕೆಲ್ಲ ಪಾಪ ನಾನು ಸರಿ
ಇಟ್ಕೊಳ್ರಿ, ಅದಕ್ಕೇನು ಅದೃಷ್ಟ ಬೇಕಾ?
ಮುಟ್ಬಾರ್ದು ತಂಗಿ. ಈ ತಾಯಿ ಹೆಂಗಂದ ನಿನ್ನಂತ ನಮ್ದಾರ ಮನೆಗೆ ಸಾಕಷ್ಟು ಜನ ಹುಷಾರು ಮಾಡಾಳೆ, ನಿನಗೂ ಹುಷಾರಾಗ್ಬಿಡ್ಲಿಕ್ಕಂದ ಇಲ್ಲ ಮಗಳೇ. ಇದು ಯಾವತ್ತು ನೋಡಿ ಇಷ್ಟು ಜನ ಆಶೀರ್ವಾದ ಮಾಡ. ಏನ್ ಪಾಪ ತಂಗಿ ಇದು ಹೊತ್ಕೊಂಡು ಹೋಗ್ತೀನಿ ಬಿಡಂಗ್ರೆ.
ಸಾಕಲ್ರಿ.
ಯಾವ ತಂಗಿ? ಸಾಕಂದ ದೇವ್ರ ಆಶೀರ್ವಾದ ನಿನ್ಗೂ ಆರೋಗ್ಯ ಕೊಡ್ಲಿ.
ಚಿತ್ರದುರ್ಗ. ಏ ನಮ್ಮವ್ರು ಭಾಳ ಜನ ಬಂದಾರಲ್ಲಪ್ಪ ಚಿತ್ರದುರ್ಗದಿಂದ.
ಬಿಟ್ಟೆ ಬಿಟ್ಟ ಎಳೆ ಪಾಪ ಸ್ವಲ್ಪ
ಇವತ್ತು ಭಾಳ ಜನ ಇದ್ದಾರೆ ದುರ್ಗದಲ್ಲಿ.
ದುರ್ಗದವ್ರು ಎಷ್ಟು ಜನ ಇದಾರೆ ನೋಡ್ಬೇಕಪ್ಪ, ಒಂದ್ಸಲ ಮೀಟ್ ಮಾಡ್ಬೇಕೆಲ್ಲಾರನ್ನ. ನಾವೇ ಸ್ವಲ್ಪ ವಾಯ್ಸ್ ಕೊಡಬೇಕು.
ಯಾರು ತಂಗಿನಾ? ಇದು ಪಾಪನಾ? ಒಂದು ಹೆಣ್ಣು ಒಂದು ಗಂಡ ದೇವಸ್ಥಾನ ತಂಗಿ, ಎರಡು ಹೆಣ್ಣ ಒಂದ್ ಕೊಡ್ಲಾ?
ಚಿತ್ರದುರ್ಗದವ್ರು ಭಾಳ ಜನ ಬಂದಿದ್ದಾರೆ.
ಆಯ್ತಪ್ಪ, ಜೀವ ಶುದ್ಧ ಬೇಡಿ, ಹೆಣ್ಣಾದ್ರೇನು ಗಂಡಾದ್ರೇನು ಮಕ್ಕಳು ಸಾವಿರ ಜನ ಇದ್ದಾರೆ, ಆರೋಗ್ಯವಂತ ಮಕ್ಕಳಲ್ಲಿ.
ದರ್ಶನ
ಬಾಮ್ಮ ದರ್ಶನ.
ಇದೆಯಲ್ಲ, ನಿಮಿಷ ಇರಮ್ಮ, ನಿಮಿಷ ಇರಮ್ಮ.
ಅಮ್ಮ ಪುಟ್ಟ, ನಿನಗೆ ಮಗು ಆಯ್ತು, ನಾಮಕರಣ ಮಾಡೋಣ ಕೈ ಮಕ್ಕಳು.
ಇಲ್ಲೇ ಬಂದು ನಾಮಕರಣ ಮಾಡಿ,
ಇಲ್ಲ ನಾಮಕರಣ ಮಾಡೋಣ, ನಾಮಕರಣ ಮಾಡ ಹಿಂಗೆ ಊಟ ಹಾಕೋದು, ಜನ ತೆಗಿಬೇಕು ಹೋಗ್ರಲ್ಲ ಆಯ್ತಾ?
ಊಟ ಹಾಕೋದು
ಇನ್ನೊಬ್ಳು ಯಾರ ಇದಾರೆ ಕೊಡಿಲಿ.
ಎಲ್ಲ ಇದ್ದಾರೆ, ನಾಮಕರಣ ಮಾಡೋಣ.
ದೇವ್ರ ಮುಂದೆ ಹೆಸ್ರಕ್ಕೆ ಹೋಗಿ
ಇಲ್ಲ ಹತ್ತು ವರ್ಷ ಬಾ ಬಾ ಬೆದ್ದಿ ಬಾ, ನಿಮ್ಮ ಏನು ಬಾಯ್
ನಿಮಿಷ ನಿಮಿಷ
ಬರ್ತಾರೆ,
ಆರಾಮಿಲ್ಲ, ಕಾಣಕ್ಕೆ ಆಗ್ತಾ ಇಲ್ಲ ಅಂತ.
ಆಗಲ್ಲ ಅಂತಿದಾರ.
ಏನಪ್ಪಾ ಏನ್ ಕಂದ?
ಸ್ವಲ್ಪ ಹಂಗೆ ಸರ್ಕಲ್ ಹಿಂದೆ ಸರ್ಕಲ್, ಹಂಗೆ ಸರ್ಕಲ್ ಸರ್ಕಲ್ ಹಿಂದೆ ಸರ್ಕಲ್ ಸರ್ಕಲ್ ಹಂಗೆ.
ದಾರಿ ಬಿಡಮ್ಮ, ದಾರಿ ಬಿಡಮ್ಮ, ಆದ್ರೂ ದಾರಿ ಬಿಟ್ಬಿಡಿ.
ಯಾಕಪ್ಪ?
ನಿಮ್ದು ಆಯ್ತಲ್ಲಮ್ಮ, ದಾರಿ ಬಿಡಿ.
ನನಗೆ ಹುಷಾರಿಲ್ಲ ಅಂದೆ.
ಆಗಲ್ಲ ಅಂತ ಹೇಳೋದು.
ಏನು ಹುಷಾರಿಲ್ಲ? ಹ್ಮ್ ಮತ್ತೆ ಅರ್ಜೆಂಟ್ ಹೋಗ್ತೀನಿ ಅಂತ ಹೆಂಗಾಗುತ್ತೆ?
ಇಲ್ಲ, ಹೋಗಲ್ಲ.
ಅವ್ರಿಗೆ ಅನ್ನಕತ್ತಿದ್ರೆ ಆ ಟೈಮಿಗೆ ನಾವು ಬಂದ್ವಿ, ಹಂಗಾಗಿ
ಅವರ ಅವ್ರ ಬುದ್ಧಿವಂತ ಪ್ರಜ್ಞೆ ಹೇಳಪ್ಪ. ಮಗು ಮಾತಾಡ್ಬೇಕಂತ ಬೇಗ ಹೋಗ್ಬೇಕಂತ.
ಅವ್ರ ಅವ್ರದ್ದು ಹೇಳಕ್
ನೀವು ಹತ್ತು ವರ್ಷ ಮಕ್ಕಳೆಲ್ಲ ಕಾಯ್ಬೇಕು ಕಣಕಂದ.
ಅಲ್ಲ ನಾ ಅಲ್ಲ, ಅವ್ರದ್ದು ಹೇಳೋ ಟೈಮಿಗೆ ಬಂದ್ರೆ ಅವ್ರದ್ದು
ಜನ ಹೆಂಗ್ ಕೇಳ್ತಾರೆ ಗೊತ್ತಾ? ನೋಡೋಣ, ಪೆದ್ದನ್ ಮಗ ಸಿಟ್ ಬರಲ್ಲ ನಂಗೆ. ನಾವು ಅವ್ರು ನೋಡಲ್ಲ, ಅವ್ರ ಮಕ್ಕಳು ನೋಡ್ತೀವಿ ನಾವು. ನಮ್ಗೆ ಇಂಪಾರ್ಟೆಂಟ್ ಏನ್ ಬೇಕು? ಪೇಷಂಟ್ ಬೇಕು ನಮ್ಗೆ. ಅರ್ಜೆಂಟ್. ನಾನ್ಯಾರು?
ತಳ್ಳಬೇಡಿ, ಹಿಂದೆ ನಿಂತ್ಕೊಳ್ಳಿ, ಹಿಂದೆ ಹೋಗಿ, ಹಿಂದೆ ಹೋಗಿ.
ನಿನ್ ತಂಗಿ. ಈ ತಂಗಿ ಯಾವ
ಶಿರಾ ಸ್ವಾಮಿ.
ಪಾಪ ಇದೆನಾ?
ಹಾಂ ಸ್ವಾಮಿ.
ಚೆನ್ನಾಗಿದ್ಯಾ?
ಹಾಂ ಸ್ವಾಮಿ.
ನಂತರ ಕೊಡಿ ಇಲ್ಲಿ.
ರುದ್ರೇಶ್ ಸ್ವಾಮಿ.
ರುದ್ರೇಶ್.
ಮಾತಾಡ್ತಿರ್ಲಿಲ್ಲ ಸ್ವಾಮಿ.
ಈ ಅಂತರ ಫ್ರೀ ಕೊಡ್ತೀನಿ ಮಗಳ ನಾನು. ಹಾಕಿದ್ದೀರಾ?
ಹಾಂ ಸ್ವಾಮಿ, ಹಾಕಿದ್ದೀನಿ. ಕೊಳ್ಳಾಗಿದೆ, ಇವಾಗ ಹಾಕಿಲ್ಲ ಸ್ವಾಮಿ.
ಈಗ ಹಾಕಿಲ್ಲ, ಈಗ ಅದ್ರದ್ದು ಹಾಕಿಲ್ಲ ಯಾಮಂದ.
ವರ್ಷ ಆಯ್ತು ಸ್ವಾಮಿ ಹಾಕಿ.
ಎತ್ತು ಎತ್ತು.
ಇದು ಅಮ್ಮ.
ಸಾಕು, ಹತ್ತು ಅಂತರ ಅರ್ಧ ಶಕ್ತಿ ಇರುತ್ತೆ ತಂಗಿ. ಇದೇ ಅಂತರ.
ಸರ್ಕಲ್ ಹಿಂದೆ ಸರ್ಕಲ್ ಸ್ವಲ್ಪ.
ಏ, ನನ್ ಪ್ರೀತಿಯ ತಂಗಿ ಏನೋ ಮಾತಾಡ್ತಾರೆ ನೀವೆಲ್ಲ.
ಕೇಳಿ ಕೇಳಿ.
ನಂಬಲ್ಲ ಅಂತ ಮಾಡ್ತಾರೆ. ಇಲ್ಲಡೆ ತುಂಬಾ
ಹಿಂದೆ ಸರ್ಕಲ್.
ಸೈಡ್ಗೆ ಹೋಗಿ.
ಸರ್ಕಲ್ ಸ್ವಲ್ಪ ಹಿಂದೆ
ಇಲ್ಲಡೆ ಇನ್ನೊಂದ್ ಅರ್ಜೆಂಟ್ ಇರೋರಿಗೆ ನನ್ನ ತಂಗಿ ಉದಾಹರಣೆ ಆಗ್ತಾಳೆ.
ಸೈಡ್ಗೆ ಹೋಗಿ.
ಹೇಳ್ತಾಳೆ ನೋಡಿ ಕೇಳಿ. ಹಾ.
ನನ್ನ ಮಗನ್ ಕರ್ಕೊಂಬಂದು ಒಂದು ವರ್ಷ ಆಗಿತ್ತು. ಮಾತ್ ಬರ್ತಾ ಇರ್ಲಿಲ್ಲ ಅವನಿಗೆ, ಹುಷಾರಿರ್ಲಿಲ್ಲ, ಫಿಟ್ಸ್ ಬರ್ತಾ ಇತ್ತು. ಮೊನ್ನೆ ಡೆಂಗಿ ಜ್ವರ ಆಗಿತ್ತು. I C ವಾರ್ಡಿಗೆ ಸೀರಿಯಸ್ ಆಗ್ತಾನೆ ಅಂತ ಹೇಳಿದ್ರು. ಅಮ್ಮನ್ ಬೇಡ್ಕೊಂಡ್ವಿ, ಸೀರಿಯಸ್ ಆಗ್ಲಿಲ್ಲ. ಒಂದ್ ಒಂದ್ ಗಂಟೆ ಒಳಗೆ ಹುಷಾರಾದ, ಊಟ ತಿಂದ ಚೆನ್ನಾಗಿದ್ದಾನೆ. ಅದಕ್ಕೆ ಅರ್ಕೆ ಮಾಡ್ಕೊಂಡಿದ್ವಿ, ಅದಕ್ಕೆ ಕರ್ಕೊಂಬಂದ್ವಿ.
ಇದಕ್ಕೆ ಮೊದಲು ಬಂದಿದ್ದ ತಂಗಿ?
ಹಾ ಸ್ವಾಮಿ, ಬಂದಿದ್ವಿ.
ಏನ್ ಮಾಡ್ಕೊಂಡು ಏನಂತ ಬೇಡ್ಕೊಂಡಿದ್ರಿ?
ನನ್ನ ಮಗ ಹುಷಾರಾಗ್ಲಿ, ಫಿಟ್ಸ್ ಬರ್ತಿತ್ತು, ಫಿಟ್ಸ್ ನಿಲ್ಲಿ ಅನ್ಕೊಂಡ್ವಿ. ಫಿಟ್ಸಿಂದ ನಿಂತಿಲ್ಲ, ಲೇಟ್ ಆಗುತ್ತೆ, ನಿಲ್ಲಿ ನಿಲ್ಲಿ ಅಂತ ನೀ ಬೇಡ್ಕೊಂತೀನಿ ಸ್ವಾಮಿ. ಮಾತ್ ಬರ್ತಾ ಇಲ್ಲ, ಮಾತ್ ಬರ್ತಾ
ಹೆಂಗ ಜೀವ ಉಳ್ಕೊಂಡಿದ್ದಾರ, ಮಾತು ಕೊಡೋಳು ಜೀವ ಉಳಿಸೋಳು ಪರಮಾತ್ಮ. ಇಲ್ಲಿ ನೀನ್ ಹೇಳೋ ಉದಾಹರಣೆ ಏನಂದ್ರೆ, ಇಷ್ಟಕ್ಕೆ ಬೈತಿದ್ದೆ ನಾನು, ಜಲ್ದಿ ಹೋಗ್ತೀವಿ ಜಲ್ದಿ ಹೋಗ್ತೀವಿ ಅಂತ ಆಜ್ಞೆ ಮಾಡಕ್ ಬರೋರಿಗೆ ನೀನೊಂದು ಉದಾಹರಣೆ ಅಷ್ಟೇ ತಂಗಿ. ಆಜ್ಞೆ ಮಾಡೋದಕ್ಕಿಂತ ಬೇಡ್ಕೊಂಡು ಉತ್ತಮ ಅಂತ ನೀನು ತೋರಿಸ್ಕೊಟ್ಟಿಯ. ನೀವು ಅಷ್ಟೇ ಬೇಡ್ಕೊಳ್ರಿ ನನ್ನ ತಂಗಿಗೆ, ನನ್ನ ತಂಗಿ ಮಗಳು ಚೆನ್ನಾಗಲಿ ಅಂತ ಯಾವತ್ತು ಬೇಡ್ಕೊಳ್ಳೋಣ ಅಲ್ವಾ?
ತುಂಬಾ ಇದೆ, ಆತರ ಬೀಳ್ಬೇಡಿ. ಕೈನೋ ಸಹಕರಿಸಿ, ಯಂತ್ರ ಹಾಕೊಳ್ಳಿ, ತೀರ್ಥ.
ಈರುಳ್ಳಿ ಬೆಲ್ಲ ಶುಂಠಿ. ನೋಡಿ, ಯಾರಿಗೆ ಮಕ್ಕಳಿಗೆ ಪಿಟ್ಸ್ ಬರ್ತಾ ಇದ್ರೆ ಈರುಳ್ಳಿ ಬೆಲ್ಲ ಶುಂಠಿ ತಿನ್ಸಿ. ಒಂದ್ ವೇಳೆ ತಾಯಿ ಅಂದ್ರೆ ಹಾಲು ಕುಡಿತಾ ಇದ್ರೆ, ಕಫ ಇದೆ ಮಕ್ಕಳಿಗೆ ಅಂದ್ರೆ, ಆ ತಾಯಿ ಅಂದ್ರೆ ಎದೆ ಹಾಲು ಕುಡಿಯೋ ಕುಡ್ಸೋನ್ ತಾಯಿ ಅಂದ್ರೆ ಕುಡಿಬೋದು. ಅದು ಎದೆ ರೂಪದಲ್ಲಿ ಹಾಲು ರೂಪದಲ್ಲಿ ಹೋಗುತ್ತೆ. ಇದು ನಿಧಾನವಾಗಿ ಮಾಡೋ ಕೆಲಸ, ನೀವು ಅರ್ಜೆಂಟ್ ಮಾಡೋ ಕೆಲಸ ಅಲ್ಲ, ಆಯ್ತಾ? ಇಲ್ಲಿ ಆಜ್ಞೆ ಮಾಡೋದಕ್ಕಿಂತ ಬೇಗ ಉತ್ತಮ ಅಂತ ನಾನು ಪದೇ ಪದೇ ಹೇಳ್ತಾ ಇರ್ತೀನಿ. ತಂಗಿ, ನಿನ್ನ ಭಕ್ತಿ ದೇವರಿಗೆ ತೃಪ್ತಿ ಆಗ್ಲಿ, ನಿನ್ನ ಮಗಿ ಮಾತು ಬರ್ಲಿ ಅಲ್ಲಪ್ಪ, ಹೌದಲ್ಲ? ಬಹಳ ವಾಶ್ ಆಗಿದೆ. ಒಂದ್ಸರಿ ಇನ್ನೊಂದ್ಸರಿ ಮಾಡ್ತೀಯಾ?
ಏನು ಯಾವ್ದು ವಾಶ್ ಮಾಡಿದೆ?
ಮಳ್ಳಲ್ಲಿ.
ಅಯ್ಯೋ, ನಾನು ಹೇಳೋಗಿದ್ದಲ್ಲ ಸ್ವಾಮಿ, ನಾನು ನಾನು
ಇವರೆಲ್ಲ ಸ್ವಾಮಿ ವರ್ಷದ ಇಂಚೆ ಬಂದು ಹೇಳಾಗಿದ್ರಲ್ಲ ಸ್ವಾಮಿ ನಿಮ್ಗೆ.
ಹೆಂಗೆ ವಾಶ್ ಮಾಡೋದು?
ಅದು ಅವರು ಮಳ್ಳಲ್ಲೇ ಸ್ವಾಮಿ.
ನಾನು ಕಾರ್ಡ್ ತಂದು ಬೆಂಚ್ ಕಲ್ಲಲ್ಲಿ ತಂದು ಕೊಟ್ಟು ಮಾಡ್ಕೊಡ್ತೀನಿ ಅಂತ ನಾನು ಹೇಳೋಗಿದ್ನಲ್ಲ. ನಾನು ಕಾರ್ಡ್ ಕೂಡ ಇಸ್ಕೊಂಡಿದ್ದೀರಾ ನೀವು?
ಫೋನ್ ಮಾಡ್ತೀವಿ ಅಂತ ಕಾರ್ಡ್ ಇಸ್ಕೊಂಡಿದ್ವಿ.
ನಾವು ನಮ್ದೊಂದು ಅಭ್ಯಾಸ ಇದೆ ಅಣ್ಣ, ತಿರುಗಿ ಯಾರಿಗೂ ಫೋನ್ ಮಾಡಲ್ಲ ನಾನು, ಕೇಳಬಾರದು ಅಂತ.
ಹಾಂ, ಎಲ್ಲ ಇಲ್ಲ, ನಾವು ಹೇಳೋಗಿದ್ವಲ್ಲ, ಕಾರ್ಡ್ ಕೊಟ್ಟೋಗಿದ್ನಲ್ಲ.
ಆಮೇಲೆ ಫೋನ್ ನಂಬರ್ ಕೊಡಲ್ಲ, ಫೋನ್ ಶಿವ ಆಯ್ತು, ಶಿವ ಈಗ ಕೊಡಿ ಆಯ್ತು, ಇನ್ನೊಂದ್ಸಲ ವಾಶ್ ಮಾಡ್ಕೊಡೋಣ.
ನಮ್ ಬನ್ನಿ ಅದಾದ್ಮೇಲೆ ನಿಸ್ತಿ ಮಾಡೋಂತ್ರಿ.
ಇದೆಲ್ಲ ಸೀಟಲ್ಲಿ ಹಾಕಿದ್ಮೇಲೆ ಲಾಸ್ಟ್ ಫೈನಲ್ ಮಾಡ್ಬೇಕು. ಬೆಂಚ್ ಕಲ್ ಬರುತ್ತೆ, ವೈಟ್ ಕಲ್, ವೈಟ್ ಕಲರ್ ತೊಗೊಂಡ್ಬರ್ತೀನಿ.
ನಂಬರ್ ಕೊಡಿ ನಿಮ್ದು, ಮಾಡ್ಕೊಡಂತ್ರಿ, ಬನ್ನಿ ನೀವು.
ಆಯ್ತು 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 ಆಯ್ತು
ಬನ್ನಿ.
ತಮ್ಮ ದೇವಸ್ಥಾನಕ್ಕೆ ಎಲ್ಲ ಅಪರೂಪದ ಪ್ರಾಣಿ. ಇನ್ನ ಪೆತ್ತಂಗಿ ಹೇಳ್ತಾವಳೆ ಮಕ್ಳಿಲ್ಲ ಅಂತ. ಪೆತ್ತಂಗಿ ಅವಳು ಯಾರೋ ಹೇಳ್ಬಿಟ್ರಂತೆ ನಿಮ್ಮ ತಲೆ.
ಸರ್.
ಮಕ್ಕಳಾಗ್ತವೆ ನಾನು ಹೇಳ್ತೀನಲ್ಲ, ಹಾ ತಾಯಿ ಆಶೀರ್ವಾದ ಇರುತ್ತೆ ಅಂತ. ಏನ್ ಹೇಳಿದೆ? ತಲೆಗತ್ತಿದ ಕಾಯಿಲೆ ಹುಷಾರಾಗಲ್ಲ, ಮೈಗತ್ತಿ ಕಾಯಿಲೆ ಹುಷಾರಾಗತ್ತೆ ಅಲ್ಲಪ್ಪ. ಎಲ್ಲ ಆರೋಗ್ಯ ನಿಂದೆ ಕಣವಂತ ಕಮ್ಮಿಗೆ ಏನು, ಎಲ್ಲ ಆರೋಗ್ಯ ನೀನೇ ನೀನೇ ಕೊಟ್ಟಿರೋದಂತ ಕಮ್ಮಿಗೆ. ಮನೆಗೆ ಫೋಟೋ ಹಾಕ್ಯ, ದಿನ ಮುಟ್ಟು ಕೆಲಸ ಮಾಡು, ವಾರಕ್ಕೊಯ್ ಸಾಲನ ಮಾಡು, ಮೊಸರನ್ನ ಮಾಡಿ ತಿನ್ನು, ಹೋಗಿ ಮತ್ತೆ ನೋಡು ಕೆಲಸ ಉಂಡ ನಿಮ್ಮ ಅಜ್ಜಿ ತಲೆ ಯಾವ ಹಿಂದಿನ ಕಾಲ ಮಾಟ ಮಂತ್ರ ಮಾಡು, ಹಳ್ಳಿ ಕೇಶರ ಈಗ ಪಕ್ಕವನೇಶ ನಿಂಬೆಹಣ್ಣುಗಳು ಕೇಳು. ಫೋಟೋ ಕೇಳಪ್ಪ, ಯಾರು ಹಿಂಗ್ ಮಾಡ್ತಾರೋ? ಎಲ್ಲ ಶನಿಕ ಕಣ ಅಲ್ಲಪ್ಪ, ಮಾಡಲ್ಲ ಶನಿಕ ಮಗನೇ ಅಲ್ವಾ? ಇಲ್ಲೇ ಬಿಟ್ಟು ಹೆಣ್ಮಕ್ಳು ಸಾಕೈತೀನಿ ಇವಳು ಹೆಂಗೋ ಮಾಂಸ ಬೇರೆ ಇವಳಿಗೆ ಕಮ್ಮಿ ಉಂಟಲ್ಲ, ಹೆಂಗೋ ಖರ್ಚು ಕಮ್ಮಿ. ಹ್ಮ್ ಯಾಕೆ ಬೇಡ್ಕೊಳ್ಳಿ, ಹೋಗಿ ಹಂತ್ರ ಆಗ್ತವೆ ಅಂತ ಹೇಳಿದ್ದಾನೆ. ಕೆಲಸ ಮಾಡೋದಕ್ಕಿಂತ ನಾವು ಕೆಲಸ ಮಾಡೋದು ಏನಾಗ್ತಿದ್ಯಾ? ಯಾವ ಊರು? ಬೆಂಗಳೂರು. ಎಕ್ಸಾಮ್ ನಾನು ಬರ್ತೀನಿ ಬಾ, ನೀನು ಬಂದು.
ಇದಕ್ಕಿಂತ ಅದೃಷ್ಟ ಬೇಕಾ? ಅದಕ್ಕಿಂತ ಅದೃಷ್ಟ ಬೇಕಾ?
ಬುಕ್ಕಲ್ಲಿ ಬರಿಕಂದ ಅಂತರ ಹಾಕೋ ಮೈ ಮೇಲೆ ಯಾರು ಆಡ್ಕೊಳ್ಳಿ. ಶ್ರೀ ಕ್ಷೇತ್ರ ದುರ್ಗಾಸ್ಥಳ ಅಂತ ನಿಮ್ಗೆ ಬೇಜಾರ ಬರಿತಾರ. ತೀರ್ಥ ಕುಡಿಕಂದ ಮೊಸರನ್ನ ಬೆಲ್ಲ ಬಾಳೆಹಣ್ಣು ತಿನ್ಸಪ್ಪ, ದಪ್ಪ ಆಗ್ತಾರೆ. ದಪ್ಪ ಆಗಲ್ಲ ನನಗೆ ಇವಳು.